Ramanagara ಜಿಲ್ಲೆಯಲ್ಲಿ ಹಾಡು ಹಗಲೇ ಬರ್ಬರ ಹತ್ಯೆಯಾಗಿದೆ. ಹಾರೋಹಳ್ಳಿಯಲ್ಲಿ ರೌಡಿ ಶೀಟರ್ ಕರಡಿ ಸಂತು ಕೊಲೆಯಾಗಿರುವಂಥದ್ದು. ಮಾರಕಾಸ್ತ್ರಗಳಿಂದ ಅತ್ಯಂತ ಭೀಕರವಾಗಿರುವಂತಹ ಹತ್ಯೆ ನಡೆದಿದೆ. ramanagara ಜಿಲ್ಲೆಯಲ್ಲಿ ಹಾಡು ಹಗಲೇ ಬರ್ಬರ ಹತ್ಯೆಯಾಗಿದೆ. ಹಾರೋಹಳ್ಳಿಯಲ್ಲಿ ರೌಡಿ ಶೀಟರ್ ಕರಡಿ ಸಂತು ಕೊಲೆಯಾಗಿರೋದು. ಮಾರಕಾಸ್ತ್ರಗಳಿಂದ ಕೊಚ್ಚಿ ಕರಡಿ ಸಂತುವ ಬರ್ಬರ ಹತ್ಯೆಯಾಗಿದೆ. ಹಾರೋಹಳ್ಳಿ ಪಟ್ಟಣದ ಕೆಎಸ್ಆರ್ಟಿಸಿ ಡಿಪೋ ಬಳಿ ಈ ಘಟನೆಯಾಗಿರೋದು. ಹಾರೋಹಳ್ಳಿ ತಾಲೂಕಿನ ಸಿದ್ದಾಪುರದ ನಿವಾಸಿ ಸಂತೋಷ್, ಮೂವತ್ಮೂರು ವರ್ಷದ ಸಂತೋಷ್ ಅಲಿಯಾಸ್ ಕರಡಿ ಸಂತು. ಬೆಂಗಳೂರಿನ ಹಲವು ಠಾಣೆಗಳಲ್ಲಿ ಈ ಸಂತು ವಿರುದ್ಧ ಕ್ರಿಮಿನಲ್ ಕೇಸ್ಗಳಿದೆ. ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಕೊಲೆ ನಡೆದಿರುವಂತ ಶಂಕೆ ವ್ಯಕ್ತವಾಗ್ತಿದೆ. ಈಗ ಸ್ಥಳಕ್ಕೆ ಎಸ್ ಪಿ ಶ್ರೀನಿವಾಸ ಗೌಡ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ, ಏನೇನಾಯ್ತು ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿ ಹಾರೋಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಹಾಗಾಗಿ ಈ ಪ್ರಕರಣದ ಈ ಹತ್ಯೆಯ ಹಿಂದೆ ಯಾರ್ಯಾರಿದ್ದಾರೆ, ಆರೋಪಿಗಳ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಹಾರೋಹಳ್ಳಿಯ ಪೊಲೀಸರು ಈ ಪ್ರಕರಣವನ್ನ ಈಗ ದಾಖಲು ಮಾಡಿಕೊಂಡಿದ್ದಾರೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಚ್ಚಿ ಕರಡಿ ಸಂತು ಈತನನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಇನ್ನು ಈ ಕೊಲೆಗೆ ಹಳೆಯ ವೈಷಮ್ಯವೇ ಕಾರಣ ಅನ್ನುವಂತ ಒಂದಿಷ್ಟು ಶಂಕೆ ಇದೆ. ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಈ ಅತ್ಯಂತ ಭೀಕರ ಕೊಲೆಯ ಸಂಚು ಹೇಗಾಗಿತ್ತು ಅನ್ನುವಂತ ದೃಶ್ಯಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಕೈಯಲ್ಲಿ ಮಾರಕಾಸ್ತ್ರಗಳಿದೆ, ಆತನನ್ನ ಅಟ್ಟಾಡಿಸ್ಕೊಂಡು ಹೋಗುವಂತ ಕೆಲಸಗಳಾಗುತ್ತೆ. ನಡು ರಸ್ತೆಯಲ್ಲೇ ಭಯ ಬೀಳಿಸ್ತಾ ಇದೆ. ಮಾರಕಾಸ್ತ್ರಗಳಿಂದ ಹಿಡ್ಕೊಂಡು ಆತನನ್ನ ಕೊಲೆ ಮಾಡೋದಕ್ಕೆ ನಡು ರಸ್ತೆಯಲ್ಲೇ, ಎಲ್ಲೋ ನಿರ್ಜನ ಪ್ರದೇಶ ಅಲ್ಲ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನಾವು. ಹಾರೋಹಳ್ಳಿ ಪಟ್ಟಣದ K S R T C bus ನಿಲ್ದಾಣ ಇದೆಯಲ್ಲ, ಇದರ ಹತ್ತಿರ ಆಗಿರುವಂತ ಘಟನೆ ಇದು. ನೋಡಿ, ಮೊದಲು ಬಂದು ಡಿಕ್ಕಿ ಹೊಡೆಯುತ್ತಾರೆ, ಅದಾದ ಮೇಲೆ ಸಂಚು ಮಾಡಿ ನೀಟಾಗಿ ಪ್ಲಾನ್ ಮಾಡಿ ಹತ್ಯೆ ಮಾಡುವಂತ ಒಂದಿಷ್ಟು ಪ್ರಕ್ರಿಯೆಗಳಾಗುತ್ತೆ. ಓಡ್ ಹೋಗ್ತಾರೆ, ಗೊತ್ತಾಗುತ್ತೆ ಎಸ್ ಸಮಥಿಂಗ್ is wrong ಅಂತ. ಆದ್ರೆ ನೀಟಾಗಿ ಪ್ಲಾನ್ ಮಾಡ್ಕೊಂಡು ಬಂದಿರುವಂತ ಈ ಆರೋಪಿಗಳು, ಹಂತಕರು ಯಾರಿದ್ದಾರಲ್ಲ, ಅಟ್ಟಾಡಿಸ್ಕೊಂಡು ಹೋಗುವಂತ ಕೆಲಸ ಮಾಡ್ತಾರೆ. ಇದಾಗಿರುವಂತದ್ದು K S R T C bus ನಿಲ್ದಾಣದ ಹತ್ರವೇ ಜನ ಓಡಾಡುವಂತ ಪ್ರದೇಶ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಎಲ್ಲ ವಾಹನಗಳು ಓಡಾಡ್ತಾ ಇತ್ತು. ಆದ್ರೂ ಕೂಡ ಯಾರ ಭಯವೂ ಇಲ್ಲದಂತೆ ಬಂದು ಡಿಕ್ಕಿ ಹೊಡೆದು ಪ್ಲಾನ್ ಮಾಡಿ ಕೊಲೆ ಮಾಡೋದಕ್ಕೆ ಮುಂದಾಗ್ತಾರಂತಂದ್ರೆ ಏನಿದು?
ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಕೊಲೆ ನಡೆದಿರುವಂತ ಶಂಕೆ ಇದೆ. ಯಾಕಂತಂದ್ರೆ ಈಗ ರೌಡಿ ಶೀಟರ್ ಕರಡಿ ಸಂತು ಈತನ ಮೇಲೂ ಕೂಡ ಹಲವು ಪ್ರಕರಣಗಳಿದೆ. ಹಾಗಾಗಿ ಬೇರೆ ಯಾವುದೋ ರಿವೆಂಜ್ಗೆ ಈತನನ್ನ ಈ ರೀತಿಯಾಗಿ ನಡು ರಸ್ತೆಯಲ್ಲೇ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕರಡಿ ಸಂತು ಈತನನ್ನ ಕೊಲೆ ಮಾಡಿದ್ದಾರೆ ಅನ್ನುವಂತ ಶಂಕೆ ಈಗ ಸದ್ಯ ಮೂಡ್ತಾ ಇದೆ. ಈತನ ನೋಡಿ ಕೊಲೆಯಾಗಿರುವಂತ ಸಂತೋಷ್, ಈತನ ಹೆಸರು, ಈತನ ಮಾಡಿರುವಂತ ಕುಖ್ಯಾತಿಗೆ ಈತನಿಗೆ ಬಂದಿರುವಂತ ಹೆಸರು ಕರಡಿ ಸಂತು, ಬಟ್ ಈತನ ಹೆಸರು ಸಂತೋಷ್. ಈತನನ್ನೇ ಕೊಲೆ ಮಾಡಿರೋದು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಒಬ್ಬರ ಕೈಯಲ್ಲಿ ಮಾರಕಾಸ್ತ್ರಗಳು ಹೆಂಗಿದೆ ಅಂತ ಆತ ಬೀಳ್ತಿದ್ದಂತೆ ಗೊತ್ತಾಗುತ್ತೆ, ಎಸ್ ಸಮಥಿಂಗ್ is wrong, ಬಿಡಲ್ಲ ಅನ್ನೋದು. ಸುಳಿವು ಸಿಕ್ತಿದ್ದಂತೆ ತಪ್ಪಿಸ್ಕೊಳ್ಳೋ ಪ್ರಯತ್ನ ಆಗುತ್ತೆ, ಬಟ್ ಬಿಟ್ಟಿಲ್ಲ. ರಾಮನಗರದಲ್ಲಿ ಆತನನ್ನ ಅಟ್ಟಾಡಿಸ್ಕೊಂಡು ಹೋಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಹಾರೋಹಳ್ಳಿ ಪಟ್ಟಣ ಇದೆಯಲ್ಲ, ಇಲ್ಲಿ K S R T C bus stop ಪಕ್ಕದಲ್ಲೇ ಆಗಿರುವಂತ ಘಟನೆ ಇದು. ಸದ್ಯ ಈಗ ಕೊಲೆಯಲ್ಲಿ ಘಟನೆಗಳು ಈಗ ಪ್ರಕರಣ ದಾಖಲಾಗಿದೆ.